Satish Jarkiholi ಪರ ಬಿಜೆಪಿ ಶಾಸಕನ ಬ್ಯಾಟಿಂಗ್. satish jarkiholi ಸಿಎಂ ಆಗೋದಾದ್ರೆ ನನ್ನ ಬೆಂಬಲ ಇದೆ ಅಂತ ಖಾನಾಪುರ ಬಿಜೆಪಿ ಶಾಸಕ ವಿಠಲ್ ಹಲಗೇಕರ್ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ. ನಮ್ಮ ಭಾಗದವರು ಮುಖ್ಯಮಂತ್ರಿ ಆದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿ ಆಗತ್ತೆ. ಹಾಗಾಗಿ satish jarkiholi ಸಿಎಂ ಆಗೋದಾದ್ರೆ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ ಅನ್ನೋ ಅಚ್ಚರಿಯ ಹೇಳಿಕೆಯನ್ನ ಖಾನಾಪುರ ಬಿಜೆಪಿ ಶಾಸಕ ವಿಠಲ್ ಹಲಗೇಕರ್ ಕೊಟ್ಟಿದ್ದಾರೆ.
ಕರ್ನಾಟಕದಲ್ಲಿ ನಮ್ಮ ವಿಕಾಸ ಬಗ್ಗೆ ಬಹಳ ದುರ್ಲಕ್ಷ್ಯ ಏನು ನಮ್ಮ ಗೌರ್ಮೆಂಟ್ದಿಂದ, ಕರ್ನಾಟಕ ಗೌರ್ಮೆಂಟ್ದಿಂದ ಭಾಳ ದುರ್ಲಕ್ಷ್ಯ ಮಾಡಿದೆ. ಆದ ಕಾರಣ ನಮ್ಮ ಭಾಗನಲ್ಲಿ ಇದ ಮುಖ್ಯಮಂತ್ರಿ ಆಗಿದ್ರೆ ಭಾಳ ಚಲೋ ಆಗ್ತಾರೆ. ಮತ್ತು satish jarkiholi ಸಾಹೇಬ್ ಅದ, ಇವರು ಒಂದು ರೇಸ್ನಲ್ಲಿ ಅದಾರ, ಇವ್ರಿಗೆ ಕೊಟ್ಟಿದ್ರೆ ಭಾಳ ಚಲೋ. ನಮ್ಮ ಬೆಳಗಾವ್ ಸಮೀಪ ಎಲ್ಲ ಏನೇನು ತೊಂದರೆ ಅದಾರ ಅದ ಗೊತ್ತ ಗೊತ್ತದ ರೀ, ಎಲ್ಲರಿಗೆ ಹೆಲ್ಪ್ ಮಾಡ್ತಾರೆ ಇದು ಪಕ್ಷ ಭೇದ ಮಾಡಿ. ಅದ ಕಾರಣ ನಾ ಎಲ್ಲ ಬೆಂಬಲ ಮಾಡ್ತೀನಿ ಈ ಉತ್ತರ ಕರ್ನಾಟಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.